ನೀವು ಹೊಂಟ್ರೆ ಭಾಳ ಉರ್ತೈತಿ ನೋಡ್ರಿ. ನನ್ನ ಕೈಯಾಗ ಸ್ಕೂಟಿ, ಅವ್ರ ಕೈಯಾಗ ಬೈಕ್. ಹಲೋ, ಹಾಯ್, ನಮಸ್ಕಾರ ರೀ. ನಾನಾ ನಿಮ್ಮ ರಾಹುಲ್ ರೀಪ ಅನ್ಕೊಂತ ಈಗ YouTube ಒಳಗೆ ಸೆಕೆಂಡ್ ಬ್ಲಾಗ್ ರೀಪ ಇದೆ. ಪ್ಲೀಸ್ ಸಪೋರ್ಟ್ ತೋರಿಸ್ರಿ. ಹಂಗ ಇವತ್ತಿನ ಬ್ಲಾಗ್ ಏನಂದ್ರಿಪ್ಪ, ಏನಿಲ್ರಿ, ಈಗೆಲ್ಲ ಇನ್ಮ್ಯಾಗ ರೀ ಇನ್ನು ಚೀಟ್ ಸಂತಿ ಮಾಡ್ಕೊಂಡ್ ಬರ್ಬೇಕ್ರಿಪ್ಪ. YouTube ಒಳಗೆ ಇನ್ನು ಡೈಲಿ ಬ್ಲಾಗ್ ಮಾಡೋದನ್ರಿಪ್ಪ. ಎಲ್ಲಾರು ಸಪೋರ್ಟ್ ತೋರಿಸ್ರಿ ಅನ್ಕೊಂತ ಇನ್ನು ಸೀದಾ ಹೋಗೋಣ ಬರ್ರಿ. ಹಂಗ ಇನ್ನು ಪ್ಲೀಸ್ ಲೈಕ್, ಶೇರ್, ಫಾಲೋ ಮಾಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. ಇನ್ನು ಸೀದಾ ಹೋಗೋಣ ಬರ್ರಿಪ್ಪ ರಾಯಪುರಕ್ಕೆ. ಅಲ್ಲಿ ಸಂತಿ ಗಿಂತಿ ಚೀಟ್ ಗೀಟ್ ತೊಗೋದೈತ್ರಿಪ್ಪ, ತೊಗೊಂಡ್ ಹೋಗೋಣ ಬರ್ರಿ. ನಮ್ಮ ಸೂಜಿ ನೋಡ್ರಿ ಏನಾತಾನೆ ಅವ್ರ ಸಿಗ್ತೇನೆ ನಿಮ್ಗೆ, ಬರ್ರಿ. ಗಾಯ್ಸ, ಸೀನ್ ಏನಂದ್ರಿಪ್ಪ, ಈಗ ಇಲ್ಲಿ ರೊಕ್ಕ ಒಣಗಾಕಿಟ್ಟಿದ್ದೆ ಬಿದ್ದು ಬಿಟ್ಟಾವ್ರಿ. 20 ರೂಪಾಯಿ ಸಿಕ್ಕೈತ್ರಿ. ಇನ್ನು 20 ನೋಡೈತ್ರಿಪ್ಪ, ಸಿಗವಲ್ತದ. ಎಲ್ಲ ಐತನ್ರಿ. ಸೀನ್ ಆತ್ರಿಪ್ಪ ಫ್ಯಾಮ್ಲಿ. 20 ಇಲ್ಲೇ ಎರಡು ಬಿದ್ದಿದ್ರಿಪ್ಪ, ಹತ್ತತ್ರ 20 ಎರಡು ಬೀಳತ್ ನೋಡ್ಬೇಕ್ರಿ. ಇನ್ನು ಏನಾಗೈತ್ರಿ ಫ್ಯಾಮ್ಲಿ, ಸೀನ್ ಆಗೈತ್ರಿ. 20 ರೂಪಾಯಿ ರೀ. ತಡಿ, ಹುಡುಕ್ಯಾಡ್ದಂತ ಸಿಕ್ಕೈತ್ರಿ ಬಾ ಫ್ಯಾಮ್ಲಿ. 20 ರೂಪಾಯಿ, 40 ರೂಪಾಯಿ ಐತ್ರಿ. 20 ಎಲ್ಲಿ ಬಿದ್ದೈತ್ರಿ? ನಮ್ಮಮ್ಮ ನೋಡಿದ್ವಿ ನೋಡ್ರಿ, ಏನೋ ಯಾತ. ಇನ್ನೇನು ಸಿಗ್ತಾನೆ ನಿಮ್ಗೆ ಬರ್ರಿ. ಇನ್ನು ರಾಯಪುರಕ್ಕೆ ಹೋಗ್ಬೇಕ್ರಿ. ರಾಯಪುರಕ್ಕೆ ಹೋಗ್ಮಂದ್ ಸಿಗ್ತಾನೆ ನಿಮ್ಗೆ ಬರ್ರಿ. ಬ್ಲಾಗ್ ನಡ್ಸೀನಿ ನೋಡ್ರಿಪ್ಪ, ಕಾಣತ್ತೇನ್ರಿ ನಾನು? ಸಿಗ್ತೇನೆ ನಿಮ್ಗೆ ಇನ್ನು ನವನಾರ್ಕ್ ಹೋಗಿ, ನವನಾರ್ ರಾಯಪುರಕ್ಕೆ ಹೋಗಿ. ತಮ್ಮ ಏನದರಿಪ್ಪ, ನಾನು 4 ಗಂಟೆಗೆ ಚೀರ್ ತರಕ್ಕೆ ಹೋಗಿದ್ದೆ, ವಿಡಿಯೋ ಮಾಡಕ್ಕೆ ಹೋಗಿದ್ದಿಲ್ರಿಪ್ಪ. ಅದಕ್ಕೆ ನಾಷ್ಟ ಗೀಟ ಮಾಡಿನ, ಇನ್ನು ಊಟ ಮಾಡಿದ್ರಿಪ್ಪ. ಊಟ ಟೈಮ್ ಎಲ್ಲ ಇನ್ನು 3:30 ಆಗೈತಿ. ಇನ್ನು ಊಟ ಗೀಟ ಮಾಡ್ಕೊಂಡು ಅಂಗಡಿಯಾಗ ಕುಂತೇನೆ ನೋಡ್ರಿಪ್ಪ. ಗೈಸ, ಈಗ ನಾವು ಹೊಂಟೇವ್ರಿಪ್ಪ ನವನಾರ್ಕ. ಯಾಕಂದ್ರೆ ಬಾಂಡಿ ನೋಡ್ಕೊಂಡು ನಾಷ್ಟ ಮಾಡ್ಕೊಂಡು ಅದನ್ನೆಲ್ಲ ಒಯ್ಯಾತ ನೋಡ್ರಿ. ಈಗ ಇನ್ನು ಸೀದಾ ಹೋಗಿ ಸಿಗ್ತೇನೆ ನಾನು ನಿಮ್ಗೆ ನವನಾರ್ ಕಡೆ. ಗೇಟಿನ ಸಮಂತ್ರ ಎಲ್ಲಾರು ಜಾಗ ಹೋಯ್ತ್ರಪ್ಪ, ಗೇಟ್ ಹಾಕೈತಿ ನೋಡ್ರಿ. ಇನ್ನ ನಿಂತು ಇನ್ನು ಸೀದಾ ಹೋಗೊಂಡ್ ಬರ್ರಿ. ಹಂಗ ಒಂದು ಎರಡು ಮೂರು ಕ್ಲಿಪ್ ಹಾಕ್ತೀನಿ, ಸೀದಾ ಹೋಗೋಣ ಬರ್ರಿ.
ಒಂದು ಪ್ರೇಮಿಗಾಗಿ ಪ್ರೇಮಿಯೊಬ್ಬ ಇರದ ಕ್ಷಣ, ಈ ತಿರುಗು ಭೂಮಿ ತಿರುಗದೆಂದು ಒಂದು ಕ್ಷಣ. ಇಲ್ಲಿ ಸನಿಹ ಉಂಟು, ವಿರಹ ಉಂಟು, ಪ್ರತಿದಿನ ಪ್ರತಿ ಹೆಜ್ಜೆಯಲ್ಲೂ ಕಾಯಬೇಕು ಮನ ಮನ. ನನ್ನಾಣೆಗೂ ನಿನ್ನ ಬಾಳೆಲ್ಲ ಬೆಳಗಿರಲಿ, ನಿನ್ನ ನಾಳೆಗಳೆಲ್ಲ.
12 seconds.
Guys, ರೊಟ್ಟಿ ತೊಗೊಂಡ್ ಹೊಂಟೇನ್ರಿಪ್ಪ. ಎಲ್ಲ ಸದ್ಯ ಮಾಡ್ಕೊಂಡೇರಿಪ್ಪ. ವಿಡಿಯೋ ಮಾಡಕಂತ ಹೋಗ್ಲಿಲ್ರಿ, ಯಾಕಂದ್ರೆ ಗದ್ದು ಭಾಳ ಐತ್ರಿ. ಏನು ವಿಡಿಯೋ ಮಾಡ್ದೆ ಅಂತೇಳಿ ರೊಟ್ಟಿ ಗಿಟ್ಟಿ ತೊಗೊಂಡ್ ಹೊಂಟೇನ್ರಿಪ್ಪ. ಇನ್ನು ಮಾರ್ಕೆಟ್ ಮಾಡ್ಕೊಂಡೇವಿ. ಸೀದಾ ಹೋಗ್ ಬರ್ರಿ. ಹಿಂಗೆ ಬೈಕ್ ತೊಗೊಂಡು ನೀವು ಹೊಂಟ್ರೆ ಭಾಳ ಉರ್ತೈತಿ ನೋಡ್ರಿ. ನನ್ನ ಕೈಯಾಗ ಸ್ಕೂಟಿ, ಅವ್ರ ಕೈಯಾಗ ಬೈಕ್, ಭಾಳ ಒಂಥರ ಆತ್ರಿ. ಏನ್ ಮಾಡಕ್ ಬರಲ್ರಿಪ್ಪ. ನಾವು ನಮ್ ತೊಗೊಂಡ್ ಅಡ್ಡಾಡೋದ್ರಿ. ಈಗ ಬಾಳೆ ಮಾಡತ್ತೇನ್ರಿಪ್ಪ, ಬಾಳೆ ಮಾಡೋಣ ಅನ್ಕೊಂತ ಇನ್ನು ಸೀದಾ ಹೋಗ್ತೇನೆ ಬರ್ರಿಪ್ಪ ಅಂಗಡಿ ಕಡೆ. ಅಂಗಡಿ ಕಡೆ ಸಿಗ್ತೇನೆ ನಾನು ನಿಮ್ಗೆ. ಗಾಯ್ಸ್, ಇವತ್ತಿನ ಬ್ಲಾಗ್ ಎಲ್ಲ ಮುಗಿಸ್ತಾನಪ್ಪ. ಇಷ್ಟ ಲೈಕ್, ಶೇರ್, ಫಾಲೋ ಮಾಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. ಹಂಗ ಇವತ್ತಿನ ಮುಂದಿನ ಬ್ಲಾಗ್ಗಳು ಸಿಗ್ತಾನ್ರಿಪ್ಪ ಅನ್ಕೊಂತೀವಿ. ಬಾಯ್ ರೀ. ಕತ್ಲು ಭಾಳ ಆಗೈತ್ರಿಪ್ಪ. ಕರೆಂಟ್ ಇದು ಬಲ್ಪ್ ಒಂದು ಹೋಗ್ಬಿಟ್ಟೈತೆ, ಅದ್ರ ಸಂಬಂಧ ಲೈಟ್ ಇಲ್ಲಂಗೆ ಆಗೈತ್ರಿ.
ನಾಳೆ ಏನು?
ಇದು ಬಾಯ್.
ಬಾಯ್.